ನಮ್ಮ ಎಸ್ ಎಸ್ ಕಡಕೋಳ ಅವರೇ ಹಾಗೂ ಈ ಕಾರ್ಯಕ್ರಮನ ಯಶಸ್ವಿಯಾಗಿ ನಡೆಸುತ್ತಿರುವ ಈ ಒಂದು ಪುರಾಣ ಕಾರ್ಯಕ್ರಮವನ್ನ ಒಂಬತ್ತು ದಿನಗಳ ಕಾಲ ತಮಗೆಲ್ಲರಿಗೂ ಶಿವಯೋಗೇಶ್ವರ ಪುರಾಣವನ್ನ ಉಣಬಡಿಸಿರ್ತಕ್ಕಂಥ ಶಾಸ್ತ್ರಿಗಳೇ ಹಾಗೂ ಆಕಾಶವಾಣಿ ಕಲಾವಿದರು ನಮ್ಮ ಆತ್ಮೀಯ ಹಿರಿಯರಾಗಿರ್ತಕ್ಕಂಥ ಬಸವರಾಜ್ ಬಂಡೂರು ಸರ್ ಅವರೇ, ತಬಲವಾದಕರೇ ಹಾಗೂ ಈ ಊರಿನ ಎಲ್ಲ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಹಿರಿಯರೇ, ಮಾವಂದಿರೇ, ತಮ್ಮಂದಿರೇ, ತಮಗೆಲ್ಲರಿಗೂ ನಮಸ್ಕಾರಗಳು. ಸೊ ಈ ಕೋಣಸಿರ್ಗಿ ಗ್ರಾಮ ಅಂದ್ರೆ ನನಗೆ ನನ್ನ ಸ್ವಂತ ಸುಂದರಕ್ಕಿಂತ ಹೆಚ್ಚಿಗೆ ಆಗ್ಬಿಟ್ಟದ. ಯಾಕಂತ ಕೇಳಿದ್ರೆ ಈ ಕೋಣಸಿರ್ಗಿನ ಪ್ರತಿಯೊಂದು ಕಾರ್ಯಕ್ರಮಕ್ಕೆ ಆತ್ಮೀಯತೆಯನ್ನ ಆತ್ಮೀಯತೆಯನ್ನ ತಾವೆಲ್ಲರೂ ನಮ್ಗೆ ಬರ ಮಾಡ್ಕೊಳ್ತೀವಿ. ಒಂದು ಗಣೇಶ ಕಾರ್ಯಕ್ರಮ ಇರಲಿ, ಒಂದು ನಾಟಕ ಕಾರ್ಯಕ್ರಮ ಇರಲಿ, ಒಂದು ಈ ಧರ್ಮಸಭೆ ಇರಲಿ, ಪ್ರತಿಯೊಂದು ಕಾರ್ಯಕ್ರಮಕ್ಕೂ ಕರಿತೀರಿ. ನನಗೆ ಖುಷಿಯಿಂದ ಬರ್ಲಿಕ್ಕೆ, ನಾನು ನೂರು ಕೆಲಸ ಇದ್ರು ಕೂಡ ಖುಷಿಯಿಂದ ಬರ್ಲಿಕ್ಕೆ ನನಗ ಬಹಳ ಹೆಮ್ಮೆ ಅನಿಸ್ತದ. ಯಾಕಂತ ಕೇಳಿದ್ರೆ ಇಲ್ಲಿ ಎಂತ ಮನುಷ್ಯರಪ್ಪ ಅಂತಂದ್ರೆ ಬಹಳ ವಿಶಾಲವಾದ ಹೃದಯ ಅದ ಇಲ್ಲಿ ಕೋಣಸಿರ್ಗಿಯಲ್ಲಿ. ಯಾವುದೇ ಜಾತಿ ಮೇ ಭೇದ ಇಲ್ಲ, ಸಂಕುಚಿತ ಮನೋಭಾವ ಇಲ್ಲ. ಎಲ್ಲರಿಗೂ ಹೆಂಗಿದೆ ಅಂದ್ರೆ ಈ ಊರಲ್ಲಿ ಕಾರ್ಯಕ್ರಮ ಬಹಳ ಅಚ್ಚುಕಟ್ಟಾಗಿ ಮಾಡ್ಬೇಕು, ಗಣೇಶ ಕಾರ್ಯಕ್ರಮ ನೋಡ್ಬೇಕು. ಎಲ್ಲ ನಮ್ಮ ಅಕ್ಕ ತಂಗಿಯರು ಸುಮಾರು ಒಂದು ನಾಲ್ಕೈದು ತಾಸು ಏಕಟ್ ಕುಂತು ಹೋಳಿಗೆ ಚಪಾತಿ ಅವರೇ ಮಾಡಿ ಇಟ್ಟಿರ್ತಾರೆ. ಅದನ್ನ ನಾವು ಬಂದು ಊಟ ಮಾಡ್ತೀವಿ. ನಮ್ಗೆ ಎಷ್ಟು ಖುಷಿ ಅನಿಸ್ತದ ಅಂತಂದ್ರ ಬೇರೆ ಯಾವ ಊರಲ್ಲೂ ಅಕ್ಕ ತಂಗಿಯರು ಅಷ್ಟು ಖುಷಿಯಾಗಿ ಆ ಹೋಳಿಗೆ ಚಪಾತಿ ಮಾಡ್ಲಿಕ್ಕಿಲ್ಲ ಅಂತ ನನ್ನ ಅನ್ಸಿಕೆ. ಎಷ್ಟೋ ಜನ ಬಾಡಿಗೆ ಕೊಟ್ಟು ಕರ್ಸಿದ್ರು ಅಷ್ಟು ಇದರಿಂದ ಬಂದು ಮಾಡಂಗಿಲ್ಲ. ಇಲ್ಲಿ ಅಷ್ಟೊಂದು ಒಳ್ಳೆ ಒಂದು ಮನೋಭಾವ ಹೊಂದಿರತಕ್ಕಂತ ಅಕ್ಕ ತಂಗಿಯರಿದ್ದಾರೆ, ನನಗೆ ಬಹಳ ಖುಷಿ ಅನಿಸ್ತದ. ಅದೇ ರೀತಿಯಲ್ಲಿ ಊರಲ್ಲಿ ಈ ಕಾರ್ಯಕ್ರಮ ಆಯೋಜನೆ ಮಾಡ್ತಕ್ಕಂಥ ನಮ್ಮೆಲ್ಲ ಮಾವನವರೆಲ್ಲರೂ ಹಿರಿಯರು ಯುವಕರು ಬಹಳ ಅಚ್ಚುಕಟ್ಟಾಗಿ ಮಾಡ್ತೀರಿ, ಅದು ಬಹಳ ಖುಷಿ ತರ್ತಕ್ಕಂಥ ವಿಷಯ. ಇಲ್ಲಿ ಮೊನ್ನೆ ನಾಟಕ ಕಾರ್ಯಕ್ರಮ ಮಾಡಿದೆವು, ಅಲ್ಲಿ ಯಾವುದೇ ಜಾತಿ ಭೇದ ಇಲ್ಲ, ಎಲ್ಲರೂ ಕೂಡ ಒಂದು ಪ್ರೀತಿಯಿಂದ ಮಾಡಿದ್ರಿ, ಬಹಳ ಖುಷಿ ಅನಿಸ್ತದ. ಇದೇ ರೀತಿಯಲ್ಲಿ ಕಾರ್ಯಕ್ರಮಗಳು ಹೆಚ್ಚೆಚ್ಚಾಗಿ ಮಾಡ್ರಿ, ನಮಗೆ ಬಹಳ ಸಂತೋಷ ಅನಿಸ್ತದ. ತಮಗೆಲ್ಲರಿಗೂ ತಾವು ಬಂದ ಒಮ್ಮೆ ಇದೇ ಹೇಳ್ತಾರಪ್ಪ ಅಂತ ನಾನು ಹೇಳೋದಿಷ್ಟೇ, ಅಕ್ಕ ತಂಗಿಯರಿಗೆ ನೀವು ತ ನಿಮ್ಗೆ ಅತ್ತಿ ಮಾವ ತಂದೆ ತಾಯಿ ತರ ನೋಡ್ಕೊಳ್ಳಿ ಅಂತ ನಾನು ಪ್ರತಿ ಸಾರಿ ಹೇಳ್ತೀನಿ. ತಂದೆ ತಾಯಿಗೆ ನಮ್ಮ ಜೀವಂತ ದೇವರು, ನಮ್ಮ ನಡೆದಾಡೋ ದೇವರು ಅಂತ ನೋಡ್ಕೊಳ್ಳಿ. ಅವರಿಗೆ ನೀವು ಪ್ರೀತಿಯಿಂದ ಕಂಡ್ರಿ, ನಿಮಗೆ ಭಗವಂತ ಸಾಕ್ಷಾತ್ವಾಗಿ ಕಾಣಿಸ್ತಾನ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಹಾಗಾದ್ರೆ ದುಶ್ಚಟಗಳಿಂದ ಯುವಕರಿಗೆ ನನಗೆ ಪ್ರತಿ ಸಾರಿ ನಾನು ಒಂದು ಕಿವಿ ಮಾತು ಹೇಳ್ತೀನಿ. ನಾನು ನಿಮ್ಗೆ ರಿಕ್ವೆಸ್ಟ್, ನಾನು ನಿಮ್ಗೆ ಅಣ್ಣಾಗಿ, ತಮ್ಮಾಗಿ, ಮಾವಾಗಿ, ಹಳೆಯಾಗಿ, ಒಬ್ಬ ಸಹೋದರರಾಗಿ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳಿಷ್ಟೇ, ದುಶ್ಚಟಗಳಿಂದ ದೂರಿರಿ. ಯಾರೊಬ್ರು ಯಾರೊಬ್ರು ದ್ವೇಷ ಅಸೂಯೆ ಮಾಡ್ಕೊಳ್ಬೇಡ್ರಿ, ಎಲ್ಲರೂ ಅಣ್ಣ ತಮ್ಮಂದಿರಂತೆ ಬಾಳ್ರಿ. ಊರು ಹೆಂಗಿದೆಪ್ಪ ಅಂತಂದ್ರೆ ಕೋಣಸಿಸಿ ಗ್ರಾಮ ಸುತ್ತಮುತ್ತಲಿನ ಗ್ರಾಮಗಳಿಗೆ ಒಂದು ಮಾದರಿ ಗ್ರಾಮವಾಗಿದೆ. ಇಲ್ಲಿ ಯಾವುದೇ ತರಹದ ಸಮಸ್ಯೆ ಇಲ್ಲ, ಯಾವುದೇ ಜಾತಿ ಭೇದಗಳ ಒಂದು ಗಲಾಟೆ ಇಲ್ಲ, ದ್ವೇಷ ಅಸೂಯೆ ಇಲ್ಲ, ಎಲ್ಲರೂ ಅಣ್ಣ ತಮ್ಮಂದಿರಂತೆ ಬಾಳ್ತಾ ಇದ್ದಾರೆ ಅನ್ನೋ ಒಂದು ಮಾದರಿ ಗ್ರಾಮವನ್ನಾಗಿ ತಾವೆಲ್ಲರೂ ತೋರಿಸ್ತೀರಿ ಅಂತ ನನಗೆ ಬಹಳ ಹೆಮ್ಮೆ ಅನಿಸ್ತದ. ತಾವೆಲ್ಲರೂ ತೋರಿಸೇ ತೋರಿಸ್ಬೇಕಂತ ನಾನು ನಿಮ್ಮೆಲ್ಲರಲ್ಲಿ ರಿಕ್ವೆಸ್ಟ್ ಮಾಡ್ತೀನಿ. ಅದೇ ರೀತಿಯಾಗಿ ಹೇಳ್ಬೇಕಂತಂದ್ರೆ ಇಂಥ ಕಾರ್ಯಕ್ರಮಗಳು ರಾಮೇಶ್ವರ ಮಠದ ಕಾರ್ಯಕ್ರಮ ಇದು ಮೂವತ್ತೈದನೇ ವರ್ಷದ ಕಾರ್ಯಕ್ರಮ ಇರ್ಬೋದು. ಪ್ರತಿ ವರ್ಷ ಹೆಚ್ಚೆಚ್ಚಿಗೆ ಮಾಡ್ಲಾಕತ್ತೀರಿ. ಈ ಒಂದು ಕಾರ್ಯಕ್ರಮ ಮುಂಚೆ ಈ ಗುಡಿ ಇರಲಿಲ್ಲ. ನಮ್ಮ ಶಿವಲಿಂಗ ಶರಣರು ಊರ ಊರಿನ ಎಲ್ಲ ಒಂದು ಹಿರಿಯರನ್ನ ತಮ್ಮ ಒಂದು ಇದಕ್ಕೆ ತಗೊಂಡು ಆ, ಆ, ಒಂದು ಗುಡಿಯನ್ನ ಒಳ್ಳೆ ಯಶಸ್ವಿಯಾಗಿ ಕಟ್ಟಿಸಿ ಆ ಗುಡಿಯ ಒಂದು ಆ, ಕಾರ್ಯಕ್ರಮವನ್ನು ಬಹಳ ಅಚ್ಚುಕಟ್ಟಾಗಿ ಮಾಡಿದ್ರಿ. ಅದೇ ರೀತಿಯಾಗಿ ವರ್ಷ ವರ್ಷ ಈ ಪುರಾಣ ಕಾರ್ಯಕ್ರಮವನ್ನು ಬಹಳ ಚಂದ ಮಾಡ್ಲಕತ್ತೀರಿ. ಇನ್ನು ಮುಂದಿನ ದಿನಮಾನಗಳಲ್ಲಿ ಈ ಪುರಾಣಕ್ಕೆ ಬರೀ ನಿಮ್ಮ ಊರಿನ ಅಷ್ಟೇ ಜನ ಬೇಡ, ಸುತ್ತಲ ಹತ್ತು ಜನರು ಕೂಡ ಇಲ್ಲಿ ಬಂದು ಪುರಾಣ ಈ ಒಂದು ಪ್ರವಚನ ಕಾರ್ಯಕ್ರಮ ಕೇಳುವಂತೆ ಆಗಲಿ ಅಂತ ಶಕ್ತಿ ಆ- ಆ ಗ್ರಾಮ ದೇವತೆ ಮತ್ತು ರಾಮೇಶ್ವರ ತಮಗೆ ಕಲ್ಪಿಸಲಿ ಅಂತ ನಾನು ಹೇಳುತ್ತಾ, ತಮಗೆಲ್ಲರಿಗೂ ದೇವರು ಆಯುಷ್ಯ, ಆರೋಗ್ಯ, ಭಾಗ್ಯ, ಸಿರಿ ಸಂಪತ್ತು ಕೊಟ್ಟು ಕಾಪಾಡಲಿ ಅಂತ ದೇವರಲ್ಲಿ ಪ್ರಾರ್ಥಿಸಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾನು ದೇವರಲ್ಲಿ ಮತ್ತೊಮ್ಮೆ ಪ್ರಾರ್ಥಿಸಿ ನನ್ನ ಮಾತಿಗೆ ವಿರಾಮ ನೀಡುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಯಾವತ್ತೂ ಕೋಣಸಿಸಿ ಗ್ರಾಮಸ್ಥರಲ್ಲಿ ಅದ ಇದೊಂದೇ ಜಾತ್ರೆ ಅಂತಲ್ಲ, ಜಾ- ಜಾತ್ರೆನೂ ಅದೇ ತರ ಮಾಡ್ತೀರಿ ಮತ್ತು ದೇವಿ ಜಾತ್ರೆನೂ ಅಷ್ಟೇ ಭಕ್ತಿಯಿಂದ ಮಾಡ್ತೀರಿ, ಗಣಪತಿ ಹಬ್ಬನೂ ಅಷ್ಟೇ ಭಕ್ತಿಯಿಂದ ಮಾಡ್ತೀರಿ. ಯಾಕಂದ್ರ ಕೋಣಸಿಸಿ ಗ್ರಾಮದ ಗ್ರಾಮದ ಮೇಲೆ ಸುತ್ತಮುತ್ತ ಗ್ರಾಮದ ಜನರ ನಿರೀಕ್ಷೆ ಬಹಳ ಆಗ್ಯದ. ಯಾಕಂದ್ರೆ ಇತ್ತೀಚಿನ ದಿನಮಾನಗಳಲ್ಲಿ ಏನು ನಾವು ನಮ್ಮ ಧಾರ್ಮಿಕ ಸಂಸ್ಕೃತಿಗಳನ್ನು ಮರೆತಿರುವಂತಹ ಇಂಥ ಸಂದರ್ಭಗಳಲ್ಲಿ ಕೋಣಸಿಸಿ ಗ್ರಾಮ ಪದೇ ಪದೇ ವರ್ಷಿಗೆ ಎರಡು ಮೂರು ಜಾತ್ರೆ ಮಾಡೋದು ಮತ್ತು ಸಾರ್ವಜನಿಕ ಕಾರ್ಯಕ್ರಮ ಮಾಡ್ಲಿಕ್ಕೆ ಮಾಡುವ ಮೂಲಕ ಈ ಭಾಗದಲ್ಲಿ ಒಂದು ಒಳ್ಳೆ ಎಲ್ಲರ ವಿಶ್ವಾಸವನ್ನ ಪ್ರೀತಿಯನ್ನ ಗಳಿಸುವ ನಿಟ್ಟಿನಲ್ಲಿ ಈ ಒಂದು ಕಾರ್ಯಮುಖವಾಗಿದೆ. ನಾನು ಈ ಸಂದರ್ಭದಲ್ಲಿ ಕೋಣಸಿ ಗ್ರಾಮದ ಎಲ್ಲ ಹಿರಿಯರಿಗೂ ಮತ್ತು ಯುವಕರಿಗೆ ನಾನು ಹೇಳೋದಿಷ್ಟೇ, ಈ ಗ್ರಾಮದ ಕೀರ್ತಿ, ಈ ಗ್ರಾಮದ ಏನು ಧಾರ್ಮಿಕ ಸಂಸ್ಕೃತಿ ನಿತ್ಯ ನಿರಂತರವಾಗಿ ಯಾವತ್ತೂ ಹೀಗೆ ಇದ್ದಿದ್ದೆ ಆದ್ರ ಬಹುಶಃ ನಿಮ್ಮೆಲ್ಲರೂ ನೋಡಿ ಸುತ್ತಮುತ್ತಲಿನ ಹಳ್ಳಿ ಗ್ರಾಮಸ್ಥರು ಸಹ ಕಲಿತಾರಂತೇಳಿ ಈ ಸಂದರ್ಭದಲ್ಲಿ ಬಹಳ ಪ್ರೀತಿ ಅಭಿಮಾನದಿಂದ ಮಾತನ್ನು ಹೇಳ್ತಾ, ಇನ್ನ ವೇದಿಕೆ ಮೇಲೆ ನಮ್ಮ ಮಾಲಿಗೌಡರು ಮತ್ತು ಮಾಮವರು ಮಾತನಾಡೋದ್ರಿಂದ ಹೆಚ್ಚಿಗೆ ಸಮಯ ತೆಗೆದುಕೊಳ್ಳಾರ್ದೆ ನಾನು ಸಹಿತ ಇವತ್ತು ಶಿವಲಿಂಗ ಶರಣರು ಮತ್ತು ಆ, ಗುರುಲಿಂಗಪ್ಪವರ ಎಲ್ಲ ಆಶೀರ್ವಾದದಿಂದ ನಾವು ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸದಿಂದ ಕರೆಸಿ ನಮಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ರಿ. ನಾನು ಮತ್ತೊಮ್ಮೆ ಕೋಣಶಿಶಿ ಗ್ರಾಮದ ಎಲ್ಲ ಗುರು ಹಿರಿಯರಲ್ಲಿ ಮತ್ತು ಯುವ ಮಿತ್ರರಲ್ಲಿ ನಾನು ಮತ್ತೊಮ್ಮೆ ಅಭಿನಂದನೆ ತಿಳಿಸಿ, ಯಾವತ್ತು ಈ ಗ್ರಾಮದ ಕೀರ್ತಿ, ಈ ಗ್ರಾಮದ ಜಾತ್ರಾ ಮಹೋತ್ಸವದ ಒಗ್ಗಟ್ಟು ಈ ಒಂದು ಇಷ್ಟೇ ಅಲ್ಲ, ಜಾತ್ಯತೀತವಾಗಿ ಮತ್ತು ಪಕ್ಷಾತೀತವಾಗಿ ಯಾವುದೇ ಗ್ರಾಮದಲ್ಲಿ, ಯಾಕಂದ್ರೆ ಯಾವುದೇ ಒಂದು ಗ್ರಾಮ ಸುದ್ದಿದ್ದಾಗ ಬಂದು ಹೋಗೋದು ಒಂದು ಜಾತಿ, ಇನ್ನೊಂದು ಪಕ್ಷ. ದಯವಿಟ್ಟು ನಾನು ಕೋಣಸಿ ಗ್ರಾಮದಲ್ಲಿ ನಾನು ಕೈ ಮುಗಿದು ವಿನಂತಿಯನ್ನು ಮಾಡ್ತೀನಿ, ಯಾವತ್ತೂ ಜಾತಿಗೆ ಕಿವಿ ಕೊಡಬೇಡ್ರಿ ಮತ್ತು ಪಕ್ಷಕ್ಕೆ ಕಿವಿ ಕೊಡಬೇಡ್ರಿ. ರಾಜಕೀಯ ಬಂದಾಗ ಪಕ್ಷ ಮಾಡ್ರಿ, ಆ, ಸಾಮಾಜಿಕ ಕಾರ್ಯಕ್ರಮ ಬಂದಾಗ ಅವತ್ತಿನ ದಿನಕ್ಕಷ್ಟೇ ನಮ್ಮ ಜಾತಿ ನಮ್ಮ ಮನೆಯೊಳಗಿರ್ಲಿ, ಸಾರ್ವಜನಿಕವಾಗಿ ಬಂದಾಗ ನಮ್ಮ ಜಾತಿಯನ್ನ ಮೇಲೆ ಬಿಟ್ಟು ನಾವೆಲ್ಲರೊಂದಿಗೆ ಪ್ರೀತಿ ವಿಶ್ವಾಸದಿಂದ ಬೆರೆಯುವಂತಾಗಲಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಿ, ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಪ್ಪ ಸಣ್ಣವನಾಗಿ ಅಂದ್ರು, ಕೋಣಶಿಶಿ ಗ್ರಾಮದ ಬಗ್ಗೆ ನಿಮ್ಮೂರಲ್ಲಿ ಚರ್ಚೆ ಮಾಡೋದಲ್ಲ, ಸ್ವತಃ ಹತ್ತು ಮಂದಿ ಚರ್ಚೆ ಮಾಡತ್ತಾರ. ಇತ್ತೀಚಿನ ದಿನಮಾನಗಳಲ್ಲಿ ಕೋಣಶಿಶಿ ಗ್ರಾಮ ಬಹಳ ಸಮಾಜಮುಖಿಯಾಗಿ ಮುಂದೆ ಬರ್ತಾ ಇದೆ, ಎಲ್ಲರನ್ನ ಕರ್ಸ್ಕೊಂಡು ಬರ್ತಾ ಇದೆ. ಯಾಕಂದ್ರೆ ಬಸವಣ್ಣ ಹೇಳಿದಾರ, ಇವ ನಾರವ ಇವ ನಾರವ ಎಂದೆನಿಸಿದರೆ ಇವ ನಮ್ಮವ ಇವ ನಮ್ಮವ ಇವ ನಮ್ಮ ಮನೆಯ ಮಗನನ್ನ ಎಂದೆನಿಸಯ್ಯ ಅನ್ನೋ ರೀತಿಯಲ್ಲಿ ಎಲ್ಲರನ್ನ ಕರೆಸುವ ನಿಟ್ಟಿನಲ್ಲಿ, ಎಲ್ಲರನ್ನ ಪ್ರೀತಿ ವಿಶ್ವಾಸಗೊಳಿಸುವ ನಿಟ್ಟಿನಲ್ಲಿ, ಪೂಜ್ಯರ ಆಶೀರ್ವಾದ ಮಾಡುವ ನಿಟ್ಟಿನಲ್ಲಿ ನೀವೆಲ್ಲ ಕಾರ್ಯಮುಖ್ಯವಾಗಿದ್ರಿ. ಹಾಗಾಗಿ ನಾನು ಬಹಳ ಜವಾಬ್ದಾರಿಯಿಂದ ಈ ಮಾತನ್ನು ಹೇಳಿ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಈ ಗ್ರಾಮ ಮತ್ತಷ್ಟು ಉನ್ನತಿಯನ್ನ ಕಾಣಲಿ ಅಂತೇಳಿ ಹರಿಸಿ ನನಗೆ ಮಾತನಾಡೋ ಅವಕಾಶ ಕೊಟ್ಟಂತ ಎಲ್ಲಾ ಗೌರವಾನ್ವಿತ ಗ್ರಾಮದ ಎಲ್ಲ ಹಿರಿಯರಿಗೆ ವಂದಿಸಿ ನನ್ನ ಮಾತಿಗೆ ವಿರಾಮವನ್ನು ನೀಡೋಕ್ಕಿಂತ ಮುಂಚೆವಾಗಿ ಈ ಒಂದು ಗ್ರಾಮಕ್ಕೆ ಶಿವರಾಜ್ ಪಾಟೀಲ್ ದೇವರಿಗರು ಯಾವತ್ತೂ ಬರ್ತಾರ, ಇವತ್ತು ಸಹಿತ ಆಗಮಿಸ್ತಾ ಇದ್ರು. ಹನ್ನೆರಡನೇ ತಾರೀಕು ಪುರಸಭೆ ಚುನಾವಣೆ ಇರೋದ್ರಿಂದ, ಆ, ಏನು ಎಲೆಕ್ಷನ್ ತಯಾರಿ ಇರೋದ್ರಿಂದ ನಾವು ಬರ್ಲಿಕ್ಕೆ ಆಗಲ್ಲ ಅಂತೇಳಿ ಸಂದೇಶವನ್ನು ಈ ಸಂದರ್ಭದಲ್ಲಿ ಕೊಟ್ಟಿದ್ದಾರೆ ಅಂತೇಳಿ ನಿಮ್ಮೆಲ್ಲರಿಗೂ ತಿಳಿಸ್ತಾ ನನ್ನ ನಾಲ್ಕು ಮಂದಿ ವಿರಾಮ ನೀಡ್ತೀನಿ. ನಮಸ್ಕಾರ.
ರಾಮೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಸಾಲೋಟಿಗೆಯ ಶಿವಲಿಂಗೇಶ್ವರರ ಮಹಾಪುರಾಣವನ್ನು ಇಲ್ಲಿ ತನಕ ತಾವೆಲ್ಲ ಕೇಳಿದ್ದೀರಿ. ಈ ಪುರಾಣ ಮುಕ್ತಾಯ ಸಮಾರಂಭದ ಕಾರ್ಯಕ್ರಮವಾಗಿ ಈ ಕಾರ್ಯಕ್ರಮದ ಧರ್ಮಸಭೆಯನ್ನ ಏರ್ಪಡಿಸಿರುವುದರಿಂದ ಈ ಧರ್ಮಸಭೆಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಯಲಗೋಡು ಪೂಜ್ಯರು ಹಾಗೂ ಹೋತ್ಪೇಟೆ ಪೂಜ್ಯರ ಪಾದಗಳಿಗೆ ಹಣೆ ಹಚ್ಚಿ ಹಾಗೂ ಈ ರಾಮೇಶ್ವರ ಮಠದ ಪೀಠಾಧಿಪತಿಗಳಲ್ಲಿ ಹಣೆ ಹೊಡೆದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಸಮಯದ ಬಹಳ ಆಗೋ ಆಗಿರುವುದರಿಂದ ಎಲ್ಲರ ಹೆಸರು ತೋಳದೆ ತೋಳಾರ್ದೆ ನಾನು ವಿಷಾದ ವ್ಯಕ್ತಪಡಿಸಿ ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಅತಿಥಿಗಳೇ, ಈ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನಡೆಸಿಕೊಂಡು ಬಂದಿರತಕ್ಕಂಥ ಕೋಣಸಿರ್ಸಿ ಗ್ರಾಮದ ಎಲ್ಲ ಗುರು ಹಿರಿಯರೇ, ಯುವಕರೇ, ತಾಯಂದಿರೇ, ತಮಗೆಲ್ಲ ತಿಳಿದ ಹಾಗೆ ನಾವು ಹಲವು ಬಾರಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥದ್ದು. ನಾನು ಹೇಳ್ತಕ್ಕಂಥದ್ದಿಷ್ಟೇ, ಧಾರ್ಮಿಕ ಧರ್ಮಸಭೆ ಅಂದ್ರೆ ಏನು, ಧರ್ಮಸಭೆ ಅಂದ್ರೆ ಯಾವ ರೀತಿ ಇರ್ತದ, ನಮ್ಮೆಲ್ಲರ ಆಚಾರ ವಿಚಾರಗಳಲ್ಲಿ ನಾವೇ ಕೂತು ದೇವರನ್ನ ಒಲಿಸ್ಕೊಳ್ತಕ್ಕಂಥ ಶಕ್ತಿ ನಮ್ಮಲ್ಲಿರುವುದೇ ಆ ಭಕ್ತಗಣ. ಇಲ್ಲಿ ತನ ಶಿವಯೋಗಿಯರ ಪುರಾಣಗಳನ್ನ ಕೇಳಿದ್ದೀರಿ, ಹಲವಾರು ಶರಣರ ಪುರಾಣಗಳ ಕೇಳ್ಕೊತ ಬಂದಾಗ ಅವರೆಲ್ಲ ಪಟ್ಟಿರ್ತಿಲ್ಲ. ಯಾವಾಗಲೂ ಯಾವುದೇ ಸಮಾಜದವರಾಗಿದ್ದರೂ ಕೂಡ ಹಣೆಯ ಮೇಲೆ ವಿಭೂತಿಯನ್ನು ಧರಿಸೋದ್ರಿಂದ ನಮ್ಮದು ಎಷ್ಟೋ ಒಂದು ಪುಣ್ಯ ಕಲ್ಪ ಕಲ್ಪಿಸ್ತದ ಅಂತಕ್ಕಂಥದ್ದು ಮಾತು. ಯಾಕಂದ್ರೆ ಮೊನ್ನೆ ತಾನೇ ನಾವು ಪ್ರಯಾಗರಾಜದಲ್ಲಿ ನಡೆದಿರ್ತಕ್ಕಂಥ ಕುಂಭಮೇಳಕ್ಕೆ ಹೋದಾಗ ಸುಮಾರು ಹತ್ತು ಹದಿನೈದು ಇಪ್ಪತ್ತು ಕೋಟಿ ಜನ ಇದ್ದರೂ ಕೂಡ ಯಾರಿಗೆ ಯಾವುದೇ ಒಂದು ತೊಂದರೆ ಆಗ್ಲಾರ್ದಂಗ ಆ ಒಂದು ಕಾರ್ಯಕ್ರಮ ಯಶಸ್ವಿ ಆಗ್ತಂದ್ರೆ ಅದಕ್ಕೊಂದು ದೈವಿ ಶಕ್ತಿ, ದೇವರ ಶಕ್ತಿ ಇದೆ. ಆ ಶಕ್ತಿ ಭಗವಂತ ನಮಗೆಲ್ಲ ಅದನ್ನು ಬಳಸ್ಕೊಳ್ತಕ್ಕಂಥ ಶಕ್ತಿ ಕೊಟ್ಟಿರ್ತಕ್ಕಂಥದ್ದೇ ಭಕ್ತರಿಗೆ.
ನಾನು ಇವಾಗ ಹರಾಜು ಕಾರ್ಯಕ್ರಮದಲ್ಲಿ ನೋಡಿದಾಗ ಆ ತಾಯರು ತೊಟ್ಟಲ ಕಾರ್ಯಕ್ರಮ ಹರಾಜು ಮಾಡ್ಬೇಕಾದ್ರೆ ಭಯಂಕರ ಖುಷಿಯಲ್ಲಿದ್ರು. ಯಾಕೆ ಖುಷಿಯಲ್ಲಿದ್ರು ಅಂದ್ರೆ ಅದು ರೊಕ್ಕ ಎಷ್ಟೇ ಹೋಲಿ ಆ ತೊಟ್ಟಲ್ ನನಗೆ ಬರಬೇಕು ಅಂತಕ್ಕಂಥ ಒಂದು ಹವ್ಯಾಸ. ಇದೇ ಒಂದು ಏನಪ್ಪ ಅಂದ್ರೆ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಇರ್ತಕ್ಕಂಥದ್ದು ಒಂದು ಹವ್ಯಾಸ. ನಾವೆಲ್ಲ ಪಡೆದಿರ್ತಕ್ಕಂಥ ಹಲವಾರು ಚೈನ್ಗಳು ಪಡೆದಿರ್ತೀವಿ, ಗುಂಡುಗಳು ಪಡೆದಿರ್ತೀವಿ. ಇವೆಲ್ಲ ಏನು ಅಂತಂದ್ರೆ ನಮ್ಮ ಭಾವನೆಗಳಿಗೆ, ನಮ್ಮ ಸಂಸಾರಕ್ಕೆ ದೇವರು ಯಾವುದೇ ರೀತಿಯ ತೊಂದರೆಗಳನ್ನು ಕೊಡಬಾರ್ದು. ಈ ತೊಟ್ಟಲು ತಗೊಂಡವ್ರ ಮನಿ ಹೆಂಗಿರ್ತದಂದ್ರೆ ಬರೇ ಅವ್ರ ಮನಿ ತೊಟ್ಟಲಿಟ್ಟು ತೂಗಬಾರ್ದು, ಈ ಕೋಣಸಿರ್ಸಿ ಗ್ರಾಮನೇ ತೊಟ್ಟಲಿಟ್ಟು ಕೂಡಬೇಕು ಅಂತಕ್ಕಂಥ ಮಾತನ್ನ ಹೇಳುವುದರೊಂದಿಗೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥದ್ದು ನಮಗೆ ಬಹಳ ಸಂತೋಷವನ್ನು ಉಂಟು ಮಾಡಿದೆ. ಯಾವಾಗಲೂ ಪೂಜ್ಯರ ನಿಮ್ಮೆಲ್ಲರ ದರ್ಶನ ಆಶೀರ್ವಾದದಿಂದ ನಾವೆಲ್ಲ ಪಾವನರಾಗಿದ್ದೇವೆ ಅಂತ ಭಾವಿಸಿ ಈ ಒಂದು ಕಾರ್ಯಕ್ರಮದಲ್ಲಿ ಕರೆಸಿ ಗೌರವಿಸಿದ್ದಕ್ಕಾಗಿ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಆಗಿರ್ತಕ್ಕಂಥ ಶರಣ ಬಸವೇಶ್ವರರ ಅಡಿದಾವರುಗಳನ್ನು ಪಡಮಟ್ಟು ಅವರನ್ನು ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು ಕೊಂಡಿರ್ತಕ್ಕಂಥ ಸಾಲೋಟಿಗೆಯ ಬಹುಶಃ ಮಹಾನ್ ಸಿದ್ಧಿ ಪುರುಷ ಅಂದರೂ ಕೂಡ ತಪ್ಪಾಗಲಾರದು. ಅಂತ ಒಬ್ಬ ಮಹಾನ್ ಸಿದ್ಧಿ ಪುರುಷನ ಪುರಾಣವನ್ನು ಸುಮಾರು ಒಂಬತ್ತು ದಿನಗಳ ಕಾಲ ತಾವೆಲ್ಲ ಕೋಣಸಿರ್ಸಿಯ ಗ್ರಾಮದವರು ಆಲಿಸಿದ್ದೀರಿ, ಪವಿತ್ರರಾಗಿದ್ದೀರಿ, ಆ ಶಿವಯೋಗಿಯ ಒಂದು ಭಕ್ತಿಗೆ ಪಾತ್ರರಾಗಿದ್ದೀರಿ ಅನ್ನುವಂಥ ಮಾತನ್ನು ಕೂಡ ಇವತ್ತಿನ ದಿವಸ ನಾನು ಹೇಳಬೇಕಾಗ್ತದೆ. ಇವತ್ತಿನ ದಿವಸ ಕೊನೆಯ ದಿನ. ಈ ಅಂಥ ಒಂದು ಪವಿತ್ರ ಪುರಾಣದ ಒಂದು ಧರ್ಮಸಭೆ, ಈ ಧರ್ಮಸಭೆಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪರಮ ಪೂಜ್ಯ ಯಲಗೋಡಿನ ಗುರುಲಿಂಗ ಮಹಾದೇವರು, ಈ ಭಾಗದ ನಡೆದಾಡುವ ದೇವರೆಂದೇ ಖ್ಯಾತಿಯಾಗಿರ್ತಕ್ಕಂಥ ಪೂಜ್ಯರ ಅಡಿದಾವರುಗಳಲ್ಲಿಯೂ ಕೂಡ ನಾನು ನಮಸ್ಕರಿಸುತ್ತಾ, ಅದೇ ರೀತಿಯಾಗಿ ಇನ್ನೋರ್ವ ಶ್ರೀಗಳಾಗಿರ್ತಕ್ಕಂಥ ಶಿವಲಿಂಗ ಮಹಾಸ್ವಾಮಿಗಳ ಅಡಿದಾವರುಗಳಲ್ಲಿ ಕೂಡ ಪಡೆಮಟ್ಟು ಇವತ್ತಿನ ಈ ರಾಮೇಶ್ವರ ಪೀಠದ ಸ್ವಾಮಿಗಳಲ್ಲಿ ಕೂಡ ನಮಸ್ಕರಿಸುತ್ತಾ, ವೇದಿಕೆಯ ಮೇಲೆ ಅನೇಕ ಇದುವರೆಗೂ ತಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡಿರ್ತಕ್ಕಂಥ ಬಸವರಾಜ್ ಗೌಡ ಮಾಲಿ ಪಾಟೀಲ್, ಏನಾದ ನಾಗೇಂದ್ರ, ಇನ್ನೂ ಹತ್ತು ಹಲವಾರು ಜನರು ಈ ಒಂದು ಗಣ್ಯ ವೇದಿಕೆಯ ಮೇಲಿದ್ದಾರೆ.
ಸರಿ, ಎ ಸಿ ಸಲ್ರಿ.
ಅವರಲ್ಲಿ ಯಾರಾದರೂ ಹೆಸರು ಬಿಟ್ಟರು ಕೂಡ ಕ್ಷಮಿಸಬೇಕನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳುತ್ತಾ, ಈ ಊರು ನಮಗೇನು ಹೊಸದಲ್ಲ, ಕುಮ್ಮನ್ ಸಿರ್ಸಿಗೆ ಬೇರೆ ಅಲ್ಲ, ಕೋಣ ಸಿರ್ಸಿಗೂ ಬೇರೆ ಅಲ್ಲ. ಎಲ್ಲರೂ ಕೂಡ ಒಂದು ಯಾವಾಗಲೂ ಕೂಡ ಅವಿನಾಭಾವದ ಸಂಬಂಧದಿಂದ ಬಂದಿದ್ದೇವೆ. ಇವತ್ತ ಕೋಣಸಿರ್ಸಿ ಅನೇಕ ಹಿರಿಯರು ಇವತ್ತ ಬಸವಣ್ಣನವರು ಎಷ್ಟು ಶಾಂತಚಿತ್ತರಾಗಿ ಕೂತಿದ್ದಾರೋ ಗೊತ್ತಿಲ್ಲ, ಆದರೆ ಚಂದಪ್ಪಗೌಡ ಮಾಲಿ ಪಾಟೀಲ್ ಅವರು ನಾನು ಸುಮಾರು ಎರಡು ಮೂರು ಗಂಟೆಯಿಂದ ನೋಡ್ತಾ ಇದ್ದೇನೆ. ಬಹಳಷ್ಟು ಒಂದು ಒಂದು ತದೇಕ ಚಿತ್ತದಿಂದ ಈ ಒಂದು ಪುರಾಣವನ್ನು ಆಲಿಸ್ತಾ ಇರ್ತಕ್ಕಂಥ ಹಿರಿಯ ಜೀವಿ, ಬಹುಶಃ ಈ ಊರಿಗೆ ಬಹುಶಃ ಹಿರಿಯ ಜೀವಿಯಾಗಿರ್ತಕ್ಕಂಥ ಚಂದಪ್ಪಗೌಡ ಮಾಲಿ ಪಾಟೀಲ್ ಆಗಿರ್ಬೋದು. ಇವತ್ತಿನ ದಿವಸ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಪ್ರೇಮಗೌಡರಾಗಿರ್ಬೋದು, ಅದೇ ರೀತಿ ಹರಿಯಣ್ಣಗೌಡರು, ನಮ್ಮ ಯುವ ನಾಯಕರಾಗಿರ್ತಕ್ಕಂಥ ಜೆ ಡಿ ಎಸ್ ಮುಖಂಡರಾಗಿರ್ತಕ್ಕಂಥ ಭಗವಂತರಾಯ್ ಅವರಾಗಿರ್ಬೋದು, ಬಿ ಜೆ ಪಿ ಮುಖಂಡರು ಭಗವಂತರಾಯ್ ಆಗಿರ್ಬೋದು, ಹಾಗೂ ಇನ್ನೂ ಈ ಕಾರ್ಯಕ್ರಮದಲ್ಲಿ ಎಲ್ಲ ಪ್ರತಿಯೊಬ್ಬರು ಈ ಊರಿನ ನಮ್ಮ ಗೌಡ ಆಗಿರ್ಬೋದು, ಈ ಊರಿನ ಪ್ರತಿಯೊಬ್ಬರು ಕೂಡ ಮನೆ ಮನೆಯಲ್ಲಿಯೂ ಕೂಡ ನನ್ನ ಎಲ್ಲ ಪ್ರತಿಯೊಬ್ಬರು ಕೂಡ ಪರಿಚಯ ಇದ್ದಾರೆ. ನಾನು ಮೊಟ್ಟ ಮೊದಲನೇದಾಗಿ ಆ ಲ್ಯಾಂಡ್ ಇಕ್ವೇಶನ್ ಕೇಸ್ ಮಾಡುವಂಥ ಸಂದರ್ಭದಲ್ಲಿಯೂ ಕೂಡ ಮೊಟ್ಟ ಮೊದಲನೇದಾಗಿ ಈ ಊರಿನ ಒಂದು ಲ್ಯಾಂಡ್ ಇಕ್ವೇಶನ್ ಪೇಮೆಂಟ್ ಒಂದು ಹಣವನ್ನು ಕೊಡಿಸುವುದರ ಮೂಲಕ ನಾನು ನನ್ನ ವಕಾಲತ್ತು ವೃತ್ತಿಯನ್ನು ಪ್ರಾರಂಭ ಮಾಡಿದ್ದೇನೆ. ಆ ವೃತ್ತಿಯು ಅತ್ಯಂತ ಯಶಸ್ವಿಯಾಗಿ ಇವತ್ತ ರಾಮೇಶ್ವರರ ಒಂದು ಆಶೀರ್ವಾದದಿಂದ ನಡೆದಿದೆ ಅಂದರೂ ಕೂಡ ನನಗೆ ಬಹಳ ಹರ್ಷ ಅನ್ನಿಸ್ತಾ ಇದೆ. ಇವತ್ತ ಏನು ಇಂಥ ಒಂದು ಧಾರ್ಮಿಕ ಕಾರ್ಯಕ್ರಮ, ಯಾವುದೇ ಒಂದು ಪುರಾಣ ಆಗಿರ್ಬೋದು, ಒಂದು ಪ್ರವಚನ ಆಗಿರ್ಬೋದು, ಆ ಎಲ್ಲ ಅಂಥ ಕಾರ್ಯಕ್ರಮಗಳು ಯಶಸ್ವಿಯಾಗಬೇಕಾದ್ರೆ ಮುಖ್ಯವಾಗಿ ಅಲ್ಲಿ ಒಂದು ನಾಲ್ಕು ಸಂಪತ್ತುಗಳನ್ನು ನಾವು ಬೇಕಾಗ್ತದೆ. ಅಲ್ಲಿ ಮೊಟ್ಟ ಮೊದಲನೇದಾಗಿ ಯಾರು ಒಂದು ಪುರಾಣ ಹೇಳ್ತಾರೆ, ಪ್ರವಚನ ಹೇಳ್ತಾರೆ, ಅವರಲ್ಲಿ ಒಂದು ಜ್ಞಾನ ಸಂಪತ್ತು ಇರಬೇಕಾಗ್ತದೆ. ಯಾಕಂದ್ರೆ ಆ ಜ್ಞಾನ ಸಂಪತ್ತಿದ್ದಾಗ ಮಾತ್ರ ಇಲ್ಲಿ ತಮ್ಮೆದುರಿಗೆ ಪುರಾಣ ಆಗಲಿ ಪ್ರವಚನವಾಗಲಿ ಹೇಳಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲಿ ಒಂದು ಗಂಟೆ ಅವರು ಪುರಾಣ ಪ್ರವಚನ ನಿಮ್ಗೆ ಇಲ್ಲಿವರೆಗೆ ಹೇಳಿದ್ದಾರೆ ಒಂಬತ್ತು ದಿನ ಅಂದ್ರ ಅದ್ರ ಹಿಂದೆ ಆರು ಗಂಟೆ ಸ್ಟಡಿ ಮಾಡಿರ್ಬೇಕಾಗ್ತದೆ. ಯಾಕಂದ್ರೆ ನಾವು ಒಂದು ಕೋರ್ಟ್ನಾಗ ಒಂದು ಕೇಸ ಲಡಾಯಿಸ್ಬೇಕಂದ್ರ ಅದ್ರ ಮೂರು ದಿನ ತನಕ ನಾವು ಸ್ಟಡಿ ಮಾಡ್ಬೇಕಾಗ್ತದೆ. ಹಾಗೇನಂದ್ರ ಇಲ್ಲಿ ಒಂದು ಜ್ಞಾನ ಸಂಪತ್ತಿದ್ದಾಗ ಮಾತ್ರ ಒಂದು ಪುರಾಣ ಆಗಲಿ ಪ್ರವಚನ ಆಗಲಿ ಹೇಳುವಂತ ಕೆಲಸ ನಡೀತಾ ಇದೆ. ಯಾಕಂದ್ರ ಜ್ಞಾನಕ್ಕೆ ಜ್ಞಾನಕ್ಕೆ ಇರುವಂತ ಶಕ್ತಿ ಜಗತ್ತಿನಲ್ಲಿ ಮತ್ತಾವುದಕ್ಕೂ ಇಲ್ಲ. ಅಲ್ಲಂ ಪ್ರಭುಗಳು ಒಂದ್ ಕಡೆ ಹೇಳ್ತಾರೆ, ಹೇಮ ನಿನ್ನದಲ್ಲ, ಭೂಮಿ ನಿನ್ನದಲ್ಲ, ಕಾಮಿನಿಯು ನಿನ್ನವಳಲ್ಲ, ಇವು ಜಗಕ್ಕಿಕ್ಕಿದ ವಿಧಿ ನೋಡ, ನಿನ್ನದೆಂಬುದು ಜ್ಞಾನರತ್ನ, ಅಂತಪ್ಪ ಜ್ಞಾನವನ್ನು ನೀ ಪಡದೆ ಆದರೆ ನಿನ್ನ ಬಿಟ್ಟು ಬೇರೆ ಶ್ರೀಮಂತರಿಲ್ಲ ಕಾಣ ಗುಹೇಶ್ವರ ಎನ್ನುವಂಥದ್ದನ್ನ ನಾವಿವತ್ತಿನ ದಿವಸ ಜ್ಞಾನದ ಬಗ್ಗೆ ಹೇಳ್ಬೇಕಾಗ್ತದೆ. ಯಾಕಂದ್ರ ತಮ್ಗೆಲ್ಲ ಗೊತ್ತಿರುವಂತೆ ಈ ಜಗತ್ತು ಕಂಡಿರ್ತಕ್ಕಂಥ ಶ್ರೇಷ್ಠ ಸಂತ ಶತಮಾನದ ಸಂತ ಸಿದ್ದೇಶ್ವರ ಅಪ್ಪರ ಹೆಸರನ್ನು ನಾವೆಲ್ಲ ಕೇಳಿದ್ದೇವೆ. ಅವರು ಬೆಳಗಿನ ಜಾವ ಪ್ರವಚನ ಮಾಡಬೇಕಾದ್ರೆ ಹತ್ತು ಹತ್ತು ಸಾವಿರ ಗಟ್ಟಲೆ ಸಾವಿರಾರು ಜನರು ತಮ್ಮ ಎಲ್ಲ ಕೆಲಸ ಕಾರ್ಯಗಳನ್ನು ಬದಿಗೊತ್ತಿ ಅಂತ ಒಂದು ಪೂಜ್ಯರ ಪ್ರವಚನ ಕೇಳಕ್ ಬರ್ತಿದ್ರು. ಯಾಕಂತ ಕೇಳಿದ್ರೆ ಅಲ್ಲಿ ಅವ್ರಿಗೆ ಇರ್ತಕ್ಕಂಥ ಜ್ಞಾನ, ಆ ಜ್ಞಾನ ಸುದೇ ಆ ರೀತಿ ಜನರನ್ನು ಆಕರ್ಷಿಸಿತ್ತು ಎನ್ನುವುದಕ್ಕೆ ಅದೊಂದು ಉದಾಹರಣೆ ಆಗ್ತದೆ ಎನ್ನುವಂತ ಮಾತನ್ನ ಇವತ್ತಿನ ಈ ಒಂದು ಪ್ರಸ್ತುತ ಕಾರ್ಯಕ್ರಮದಲ್ಲಿ ಮಹಾಯೋಗಿ ಸಿದ್ದೇಶ್ವರರನ್ನ ನೆನೆಸಿಕೊಳ್ಳೋದು ಬಹಳ ಪ್ರಸ್ತುತ ಎನ್ನುವಂತ ಮಾತನ್ನು ಕೂಡ ಇವತ್ತಿನ ದಿವಸ ನಾವು ಹೇಳಬೇಕಾಗ್ತದೆ. ಅದೇ ರೀತಿಯಾಗಿ ಎರಡನೇದಾಗಿ ಅಲ್ಲಿ ಜನರ ಸಂಪತ್ತು ಕೂಡ ಇರಬೇಕಾಗ್ತದೆ. ಇಂಥ ಯಾವುದೇ ಒಂದು ಧಾರ್ಮಿಕ ಕಾರ್ಯಕ್ರಮಗಳು ನಡಿಬೇಕಾದ್ರೆ ಅಲ್ಲಿ ಜನರ ಸಂಪತ್ತು. ಈಗ ನಾನು ಇಲ್ಲಿ ಮಾತನಾಡಬೇಕಂದ್ರೆ ನೀವೆಲ್ಲರೂ ಇಲ್ಲಿ ತಾಯಂದಿರು ಎಲ್ಲರೂ ನೀವು ಅಣ್ಣ ತಮ್ಮಂದಿರು ಇದ್ದೀರಂತೇಳಿ ನಾನು ಇಲ್ಲಿ ಮಾತನಾಡಲಿಕ್ಕೆ ಒಂದು ಅನುಕೂಲ ಆಗ್ತದೆ. ನೀವು ಯಾರು ಇಲ್ಲಿ ಇಲ್ಲದೆ ಇದ್ದರೆ ನಾನು ಏನು ಮಾತಾಡಬೇಕು? ಅದೇ ರೀತಿ ಎರಡನೇದಾಗಿ ಏನಂದ್ರೆ ಇಂಥ ಕಾರ್ಯಕ್ರಮಗಳು ನಡಿಬೇಕಾದ್ರೆ ಅಲ್ಲಿ ಜನರ ಸಂಪತ್ತು ಕೂಡ ಅಷ್ಟೇ ಮುಖ್ಯ ಆಗಿರ್ತದೆ. ಇನ್ನು ಮೂರನೆಯದಾಗಿ ಒಂದು ಇಂಥ ಒಂದು ಧಾರ್ಮಿಕ ಕಾರ್ಯಗಳು ನಡೆಯುವಂತ ಸಂದರ್ಭದಲ್ಲಿ ಅನ್ನದಾಸೋಹ, ಅನ್ನ ಸಂಪತ್ತು ಇರಬೇಕಲ್ಲಿ. ಇವತ್ತಿನ ದಿವಸ ನಾನು ನೋಡ್ತಾ ಇದ್ದೀನಿ, ಕೋಣಸಿಸಿಗೆ ಗ್ರಾಮದಲ್ಲಿ ಪ್ರತಿಯೊಬ್ಬ ತಾಯಂದಿರು ಅಣ್ಣ ತಮ್ಮಂದಿರು ಯಾವುದೇ ಜಾತಿ ಮತ ಭೇದವಿಲ್ಲದೆ ಸುಮಾರು ಎರಡು ಗಂಟೆಯಿಂದ ನೋಡ್ತಾ ಇದ್ದೀನಿ. ಒಬ್ಬೊಬ್ರು ಯಾರೋ ರೊಟ್ಟಿ ತರ್ತಾ ಇದ್ದಾರೆ, ಇನ್ನೊಬ್ರು ಕಾಯಿಪಲ್ಯ ತರ್ತಾ ಇದ್ದಾರೆ, ಕುಂಬಳಕಾಯಿ ತರ್ತಾ ಇದ್ದಾರೆ. ಇದೆಲ್ಲ ನೋಡಿದ್ರೆ ಇಲ್ಲಿ ಒಂದು ಸಂಪತ್ತು ತುಂಬಿ ತುಳುಕ್ತದೆ ಎನ್ನುವಂತ ಮಾತನ್ನು ಕೂಡ ಇವತ್ತಿನ ದಿವಸ ಹೇಳಬೇಕಾಗ್ತದೆ. ಇವತ್ತ ಇವೆಲ್ಲ ಮೂರರ ಜೊತೆಗೆ, ಈ ಮೂರು ಸಂಪತ್ತುಗಳ ಜೊತೆಗೆ ನಾಲ್ಕನೇದು ಏನಪ್ಪಾ ಅಂದ್ರೆ ದಾಸೋಹಗಳ. ಈ ಎಲ್ಲ ಕಾರ್ಯಕ್ರಮಗಳು ನಡಿಬೇಕಾದ್ರೆ ಅಂತ ಒಂದು ಕಾರ್ಯಕ್ರಮದಲ್ಲಿ ದಾಸೋಹ ಮಾಡುವಂತ ದಾನಿಗಳ ಸಂಪತ್ತು ಕೂಡ ಇರಬೇಕಾಗ್ತದೆ. ಎಲ್ಲ ಇಂಥ ಧಾರ್ಮಿಕ ಕಾರ್ಯಗಳು ನಡಿಬೇಕಾದ್ರೆ ಆ ದಾನ ದಾನಿಗಳ ಸಂಪತ್ತಿದ್ದಾಗ ಮಾತ್ರ ಇಂಥ ಕಾರ್ಯಕ್ರಮ ನಡಿ ನಡೀತವೆ. ಇಂಥ ಎಲ್ಲ ನಾಲ್ಕು ಸಂಪತ್ತುಗಳು ಇವತ್ತಿನ ದಿವಸ ಎಲ್ಲಿಯಾದ್ರೂ ಇದ್ದಾವೆ ಅಂತ ಕೇಳಿದ್ರೆ ಅದು ಕೋಣಸಿಸಿ ಗ್ರಾಮದಲ್ಲಿ ಇದ್ದಾವೆ ಎನ್ನುವಂತ ಮಾತನ್ನು ಇವತ್ತಿನ ದಿವಸ ನಾನು ಬಹಳ ಎದೆ ತಟ್ಟಿ ಹೇಳ್ಬೇಕಾಗ್ತದೆ. ಇವತ್ತ ಏನು ಸುಮಾರು ಒಂಬತ್ತು ದಿನಗಳ ಕಾಲ ತಾವೇನು ಏನು ಮಹಾಶಿವಯೋಗಿಗಳ ಒಂದ ಪುರಾಣವನ್ನು ಆಲಿಸಿದ್ದೀರಿ. ಅವರೇನು ಹಾಕಿಕೊಟ್ಟಿರ್ತಕ್ಕಂಥ ದಾರಿಯಲ್ಲಿ ತಾವೇನಾದರೂ ನಡೆದಿದ್ದೇ ಆದ್ರೆ ತಮ್ಮ ಜೀವನ ಕೂಡ ಪಾವನ ಆಗ್ತದೆ. ಇವತ್ತ ಅನೇಕ ಇವತ್ತ ತಾವೆಲ್ಲ ಇನ್ನೂ ಸಮಾಜದಲ್ಲಿ ಅನೇಕ ಮೂಢನಂಬಿಕೆಗಳಿವೆ, ಕಂದಾಚಾರಗಳಿವೆ, ಅಂಥವೆಲ್ಲವನ್ನು ಹೋಗಲಾಡಿಸಿ ಒಂದು ವೈಜ್ಞಾನಿಕ ಮನೋಭಾವನದಿಂದ ಜೀವನ ಮಾಡಿದ್ದೇ ಆದ್ರೆ ತಮ್ಮ ಜೀವನ ನಿಜವಾಗಿಯೂ ಕೂಡ ಪವಿತ್ರವಾಗ್ತದೆ ಎನ್ನುವಂತ ಮಾತನ್ನು ಇವತ್ತಿನ ದಿವಸ ಹೇಳಬೇಕಾಗ್ತದೆ. ಇವತ್ತ ಇಂಥ ಒಂದು ಧರ್ಮಸಭೆಯಲ್ಲಿ ನಮ್ಮ ನೆಚ್ಚಿನ ನಾಯಕ ನಾಯಕರಾಗಿರ್ತಕ್ಕಂಥ ಈ ತಾಲೂಕಿನ ಶಾಸಕರಾಗಿರ್ತಕ್ಕಂಥ ಡಾಕ್ಟರ್ ಅಜಯ್ ಸಿಂಗ್ ಸಾಹೇಬರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತ ಅನಿವಾರ್ಯತೆ ಅವರಿಗಿತ್ತು ಮತ್ತು ಬರುವಂತ ಒಂದು ಆತುರತೆಯಲ್ಲಿಯೂ ಕೂಡ ಅವರಿದ್ರು. ಕೆಲವೊಂದು ಅನಿವಾರ್ಯ ಕಾರಣದಿಂದ ಇವತ್ತಿನ ದಿವಸ ನನಗೆ ಅಲ್ಲಿ ಬರ್ಲಿಕ್ಕಾಗಿಲ್ಲ. ನಾನು ಯಾವಾಗಲೂ ಕೂಡ ಕೋಣಸಿರ್ಸಿಗೆಯ ಗ್ರಾಮದ ಜನರೊಂದಿಗೆ ಹಿಂದೂ ಇದ್ದಿದ್ದೇನೆ, ಮುಂದೆಯೂ ಕೂಡ ಅವರ ಜೊತೆ ನಾನು ಯಾವಾಗಲೂ ಇರ್ತೇನೆ ಎನ್ನುವಂತ ಸಂದೇಶವನ್ನು ಕೂಡ ಅವರು ಇವತ್ತಿನ ದಿವಸ ತಮಗೆಲ್ಲ ಕೊಟ್ಟಿದ್ದಾರೆ ಎನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳುತ್ತಾ, ಇವತ್ತಿನ ಈ ಒಂದು ಧರ್ಮ ಸಭೆಯಲ್ಲಿ ಇವತ್ತು ನನಗೆ ಈ ಒಂದು ಸಭೆಯನ್ನು ಉದ್ದೇಶಿಸಿ ಮಾತನಾಡಲಿಕ್ಕೆ ಅನುವು ಮಾಡಿಕೊಟ್ಟಿರ್ತಕ್ಕಂಥ, ಯಾಕಂದ್ರ ನಾನು ಹೆಚ್ಚಿಗೆ ಸಮಯ ತಗೊಂಡಿನೋನು ಅನ್ನುವಂಥ ಭಾವ ನನಗೆ ಕಾಡ್ತಾ ಇದೆ. ಇನ್ನೂ ಮಾತನಾಡ್ಕೋತ ಕೂತ್ರೆ ಬಹಳಷ್ಟು ಸಮಯ ತಗೊಂಡಂಗೆ ಆಗ್ತದೆ ಅನ್ನುವಂಥ ಮಾತನ್ನ ಹೇಳುತ್ತಾ ನನ್ನ ಇಲ್ಲಿವರೆಗಿನ ಮಾತುಗಳನ್ನು ತಾವೆಲ್ಲ ಶಾಂತ ಚಿತ್ತದಿಂದ ಕುಳಿತು ಕೇಳಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಸಮಸ್ತ ಕೋಣಸಿರ್ಸಿ ಗ್ರಾಮದ ಎಲ್ಲ ತಂದೆ ತಾಯಿಯಂದಿರ ಪಾದಗಳಿಗೆ ನಾನು ಅನಂತ ಅನಂತ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ನನ್ನ ಎರಡು ಮಾತನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
A C S Kadakol channel ಅವರು ಕೂಡ ವೇದಿಕೆ ಮೇಲೆ ಬಂದು ಪರಮ ಪೂಜ್ಯರಿಂದ ಆಶೀರ್ವಾದವನ್ನ ತೆಗೆದುಕೊಂಡು ಹೋಗ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊತಾ ಇದ್ದೀನಿ. ಅದರಂತೆ ಶ್ರೀ ಶಿವಾನಂದ ಶೇಖಪ್ಪ ಗೊರಗುಂಡಗಿ ಇವತ್ತಿನ ಈ ಕಾರ್ಯಕ್ರಮದ ಈ ಧರ್ಮ ಸಭೆಯ ಕಾರ್ಯಕ್ರಮ ಕಾರ್ಯಕ್ರಮದ ಅನ್ನದಾಸೋಹ ನಡೆಸಿರ್ತಕ್ಕಂಥ ಶ್ರೀ ಶಿವಾನಂದ ಶೇಖಪ್ಪ ಗೊರಗುಂಡಗಿ ಅವರು ದಂಪತಿಗಳು ವೇದಿಕೆ ಮೇಲೆ ಬಂದು ಪೂಜ್ಯರಿಂದ ಸನ್ಮಾನವನ್ನ ಪಡ್ಕೋಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊತಿದ್ದೀನಿ. ಹಾ ಶಿವಾನಂದ ಅವರು ಪ್ರಯಾಗ ಕುಂಭಮೇಳಕ್ಕೆ ಹೋದ ಕಾರಣ ಅವರ ತಾಯಿಯವರಾದಂತ ಶ್ರೀ ಶಾಂತಮ್ಮ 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 ಶೇಖಪ್ಪ ಗೊರಗುಂಡಗಿ ಆ ತಾಯಿಯವರು ವೇದಿಕೆ ಮೇಲೆ ಬಂದು ಪೂಜ್ಯರಿಂದ ಆಶೀರ್ವಾದವನ್ನ ತೆಗೆದುಕೊಳ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊತಾ ಇದ್ದೀವಿ. ಇವತ್ತಿನ ಅನ್ನದಾಸೋಹ ನಡೆಸಿರ್ತಕ್ಕಂಥ ಶ್ರೀ ಶಿವಾನಂದ ಶೇಖಪ್ಪ ಗೊರಗುಂಡಗಿ ಅವರ ತಾಯಿಯವರಾದಂಥ ಶ್ರೀ ಶಾಂತಮ್ಮ ಅವರಿಗೆ ಪರಮ ಪೂಜ್ಯರಿಂದ ಆಶೀರ್ವಾದ.
ಈಗ ರೀ ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ. ಏ ಬೇಡ.
ಮಹಾದಾಸೋಹವನ್ನು ಮಾಡಿರುವಂತ ಮನೆತನದವರಿಗೆ ಸದ್ಗುರುವಿನಿಂದ ಆಶೀರ್ವಾದ. ತಮ್ಮ ಜೋರಾದ ಚಪ್ಪಾಳೆಯನ್ನ ತಟ್ಟಬೇಕು. ಯಾಕಂದ್ರೆ ಮಹಾದಾಸೋಹವನ್ನ ಮಾಡಿರ್ತಕ್ಕಂಥವರಿಗೆ ಸದ್ಗುರುವಿನ ಆಶೀರ್ವಾದ ಸದಾಕಾಲ ಇರಲಿ ಅಂತೇಳಿ ಹಾರೈಸಿ.
ಈಗ ಈ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ನಮ್ಮವರಾಗಿರ್ತಕ್ಕಂಥ ಮಾಮಾಜಿ ಅವರು ಶ್ರೀ ಶಿವರಾಜಗೌಡರು ಕಾನ್ಗೌಡರು ಪೊಲೀಸ್ ಇಲಾಖೆ.